ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಒಂದೂರ ತೊಂಬತ್ನಾಲ್ಕನೇ ಹುತಾತ್ಮ ದಿನ ಹಾಗೂ ರಾಯಣ್ಣ ಗೌರವ ಪುರಸ್ಕಾರ ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರವಿವಾರ ದಿವಸ ರೋಣದ ಸಂತೆ ಮೈದಾನದಲ್ಲಿ ಮಾಡುವ ಕುರಿತು ಪ್ರತಿ ಪತ್ರಿಕಾಗೋಷ್ಠಿಯನ್ನ ರೋಣ ಲೋಕೋಪಯೋಗಿ ಇಲಾಖೆ ಪರೀಕ್ಷಣಾ ಮಂದಿರದಲ್ಲಿ ಹಾಲುಮತ ಸಮಾಜದವರು ನೆರವೇರಿಸಿದರು. ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಶಾಸಕ ಜಿಎಸ್ ಪಾಟೀಲ್ ಅವರು ಮಾತನಾಡಿ, ರೋಣ ಹಾಗೂ ಗಜೇಂದ್ರಗಡ ತಾಲೂಕಿನ ಸಮಸ್ತ ಹಾಲುಮತ ಸಮಾಜ ಬಾಂಧವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಿಳಿಸಿದರು. ಅದೇ ರೀತಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಅಥಣಿ ಶಾಸಕರಾದ ಲಕ್ಷ್ಮಣ ಸವದಿ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಖನಿಜ ಅಭಿವೃದ್ಧಿ ನಿಗಮ ಮಂಡಳ ಅಧ್ಯಕ್ಷರಾದ ರೋಣ ಜನಪ್ರಿಯ ಶಾಸಕರಾದ ಜಿಎಸ್ ಪಾಟೀಲ್ ರವರು ಅಧ್ಯಕ್ಷತೆ ವಹಿಸುವರು. ಸಂಗೊಳ್ಳಿ ರಾಯಣ್ಣ ಅವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನ ಕಾನೂನು, ಸಂಸದೀಯ, ಪ್ರವಾಸೋದ್ಯಮ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರು ನೆರವೇರಿಸುವರು. ರಾಣಿ ಚೆನ್ನಮ್ಮ ಭಾವಚಿತ್ರ ಅನಾವರಣ ವಿಧಾನ ಪರಿಷತ್ ಮುಖ್ಯ ಸಚೇತಕರಾದ ಸನ್ಮಾನ್ಯ ಸಲೀಂ ಅಹಮದ್ ಅವರು ನೆರವೇರಿಸುವರು. ಅದೇ ರೀತಿ ಭುವನೇಶ್ವರಿ ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನ ಕುಸುಮ ಸಿ ಶಿವಳ್ಳಿ ಮಾಜಿ ಶಾಸಕರು ಕುಂದಗೋಳು ನೆರವೇರಿಸುವರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಪುರಸಭೆ ಸದಸ್ಯರಾದ ಮಿಥುನ್ ಜಿ ಪಾಟೀಲ್, ಬಸವರಾಜ ಜಗ್ಗಲ, ವಿಆರ್ ಗುಡಿಸಾಗರ್, ಎಚ್ಎಸ್ ಸೋಂಪುರ, ಬಸವರಾಜ್ ನವಲಗುಂದ, ಸಂಜಯ್ ದೊಡ್ಮನಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ರಾಯಣ್ಣವರ ಪ್ರತಿಷ್ಠಾನ ಬಸವರಾಜ್ ಯಲಗುಂದ ಅವರೇ, ಎಲ್ಲ ಆತ್ಮೀಯ ಬಂಧುಗಳೇ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಪ್ರತಿಷ್ಠಾನ ಈ ನಾಡಿಗೆ ಮತ್ತು ವಿಶೇಷವಾಗಿ ನಮ್ಮ ಭಾರತ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ಬಹಳ ದಿಟ್ಟ ಹೆಜ್ಜೆಯನ್ನ ಇಟ್ಟು ಇವತ್ತು ಹುತಾತ್ಮರಾದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಈ ಹುತಾತ್ಮ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನ ಕಳೆದ
ಹದಿನಾಲ್ಕು ಹದಿನೈದು ವರ್ಷ ಸರ್. ಇದು ಹದಿನೈದು ಹದಿನೈದು
ಹದಿನಾಲ್ಕು ವರ್ಷದಿಂದ ಮಾಡಿ ಈ ವರ್ಷ ಹದಿನೈದನೇ ವರ್ಷ.
ಹದಿನೈದು ವರ್ಷ.
ಅವೆಲ್ಲ ಗಜೇಂದ್ರಗಢದಲ್ಲೇ ನೆರವೇರಿಸುವಂತ ಬಂದಿದ್ರು. ಒಮ್ಮೆನೆ ಬೆಂಗಳೂರಲ್ಲಿ ಮಾಡಿದ್ರು, ಒಮ್ಮೆ ಬೆಂಗಳೂರಿನಲ್ಲಿ ಮಾಡಿದ್ರು.
ಒಂದು ಒಂದು ಬೆಂಗಳೂರು.
ಅದಕ್ಕೆ ಈ ಸರ್ತಿ ಅವರ ವಿಚಾರವನ್ನ ನನ್ನ ಮುಂದೆ ತಂದಾಗ ನಾನು ಅವ್ರಿಗೆ ವಿನಂತಿ ಮಾಡಿಕೊಂಡು ಈ ಸರ್ತಿ ಒಂದು ಬದಲಾವಣೆ ಮಾಡಿ ನಮ್ಮ ರೋಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋನು ಅನ್ನೋ ವಿಚಾರ ಅವ್ರಿಗೆ ಹೇಳಿದಾಗ ಅವರು ಕೂಡ ಬಹಳ ಸಂತೋಷದಿಂದ ಅವರು ಒಪ್ಕೊಂಡಿದ್ದಾರೆ. ಅದಕ್ಕಂತ ಒಂದು ಕಾರ್ಯಕ್ರಮದ ಇವತ್ತು ನಮ್ಮ ಪೋಸ್ಟರ್ಸ್ ಮತ್ತು ಆಮಂತ್ರಣ ಪತ್ರಿಕೆಗಳನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದೇವೆ. ಈಗಾಗಲೇ ಹೇಳಿದಾಗ ಸೋಂಪುರವರು ಹುಟ್ಟು ಹೋರಾಟಗಾರ, ಹಲವಾರು ನಮ್ಮ ಕನ್ನಡ ನಾಡಿನ ಮತ್ತು ಯಾವುದೇ ರೀತಿಯ ಸಮಸ್ಯೆಗಳು ಅಥವಾ ಸಾಮಾನ್ಯ ಮಂದಿಗೆ ಜನರಿಗೆ ಸಮಸ್ಯೆ ಆದಾಗ ಕೂಡ ಅವರ ಸಂಘಟನೆ ಮುಖಾಂತರ ಹೋರಾಟವನ್ನು ಮಾಡ್ಕೊಂತ ಬಂದಂತ ಒಬ್ಬ ಧೀಮಂತ ಯುವಕ. ಬಹಳ ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಿದ್ದರು ಎಲ್ಲ ಪ್ರತಿ ವರ್ಷ. ಅದಕ್ಕೆ ಅಂತ ಒಂದು ಕಾರ್ಯಕ್ರಮ ನಮ್ಮ ರೋಣದಲ್ಲಿ ಆದ್ರೂ ಕೂಡ ಒಳ್ಳೆಯದು ಅನ್ನೋ ವಿಚಾರ ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ರೋಣದಲ್ಲಿ ಹೊಸ ಸಂತಿ ಬಜಾರ್ದಲ್ಲಿ ಆಯೋಜನೆ ಮಾಡಿದ್ದೇವೆ. ಅದಕ್ಕೆ ಏನಿಲ್ಲಿ ಬಂದಂತ ನೀವೆಲ್ಲ ಮತ್ತು ನಮ್ಮ ರೋಣ ನಗರದ ಜನತೆಗೆ, ಯುವಕರಿಗೆ ಬಹಳ ಒಳ್ಳೆ ಒಳ್ಳೆ ರಚನಾತ್ಮಕ ಕಾರ್ಯಕ್ರಮಗಳು, ಅವತ್ತವರ ಸಂಸ್ಕೃತಿ ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ಅವರು ತಾವೆಲ್ಲ ಬೆಂಬಲ ಕೊಡಬೇಕು. ಒಬ್ಬ ಕ್ರಾಂತಿ ಪುರುಷ, ಅವನ ಇತಿಹಾಸವನ್ನ ನಾವೆಲ್ಲ.
ಮಾಡೋದೇ ದಮ್ಮತ್ತಿರ್ತ ಎರಡನೇ ವರ್ಷಕ್ಕೆ ಅದ ಅರಗಳಿ ಆಗತ್ತ, ಮೂರನೇ ವರ್ಷ ಮಾಡೋದು ಇದಾಗತ್ತೆ. ಆದ್ರೆ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಈ ರಾಯಣ್ಣ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. ಹದಿಮೂರು ಸಾರಿ ಗಜೇಂದ್ರಗಡದಲ್ಲಿ ಮಾಡಿದ್ದೇವೆ, ಒಮ್ಮೆ ಬೆಂಗಳೂರಿನ ಗುರುಭವನದಲ್ಲಿ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನಾವು ಹದಿನಾರು ನೂರು ಜನರನ್ನ ವಿಶೇಷ ರೈಲಿನಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿದ್ವಿ. ನಂದೊಂದು ಆಸೆ ಇತ್ತು, ಯಾಕಂದ್ರೆ ರಾಯಣ್ಣ ಅಂದ್ರೆ ನಂಗೊಂದು ಹುಚ್ಚು, ಯಾಕಂದ್ರೆ ಅದು ಗೊತ್ತಿಲ್ಲ ಏನು ಅಂತ ಗೊತ್ತಿಲ್ಲ. ಭಾಳಷ್ಟು ಜನ ನಾನು ಅನ್ಕೊಂತಾರೆ ಏನು ಎಲ್ಲಿ ಖರ್ಚು ಮಾಡ್ತಾನೆ, ಏನ್ ಮಾಡ್ತಾನೆ, ಇವ್ನು ತಲೆ ಕೆಟ್ಟೈತೆ, ಇನ್ನೊಂದು ಏನೇನ ಅಂತಾರೆ. ಆದ್ರೆ ರಾಯಣ್ಣನ ಹೆಸರು ಕೇಳಿದಾಗ ನಂಗೆ ಹಂಗೆ ಅನ್ಸುತ್ತೆ. ಆ ಕಾರಣಕ್ಕೊಮ್ಮೆ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಈ ಕಾರ್ಯಕ್ರಮನ ದೆಹಲಿಯಲ್ಲಿ ಮಾಡಕ್ಕೆ ನಾ ತಯಾರು ಮಾಡ್ಕೊಂಡಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಐನೂರು ಜನದ ವಿಶೇಷ ವಿಮಾನವನ್ನ ಹುಬ್ಬಳ್ಳಿಯಿಂದ ಹಾರಿಸ್ಬೇಕಂತ ಎಲ್ಲ ನಡೆದಿತ್ತು.
ಕಾರಣಾಂತರ ಸಂಪನ್ಮೂಲ ಇನ್ನೊಂದು ತೊಂದರೆ ಆಯ್ತು. ಆವತ್ತಿನ ಸಂದರ್ಭದಲ್ಲಿ ಅದಕ್ಕೆ ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್ ಸೇರಿ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ರು. ಏನು ಮಾಡೋಕ್ಕಾಗಲಿಲ್ಲ. ಇವತ್ತು ನಮಗೊಂದು ಶಕ್ತಿ ಇದೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರ್ಬೇಕು. ನಮ್ಗೆ ಸರಿಯಾದ ಗುರಿ ಇದೆ, ಸರಿಯಾದ ಗುರುಗಳು ಜಿ ಎಸ್ ಪಲ್ರೆ. ನನ್ನ ಆಸೆ ದೆಹಲಿಯಲ್ಲಿ ಮಾಡ್ಬೇಕಂತಿದೆ. ಖಂಡಿತವಾಗಿ ಭಗವಂತ ಆ ರಾಯಣ್ಣ ಶಕ್ತಿ ತುಂಬಿದ್ರ ದೆಹಲಿಯಲ್ಲಿ ಮಾಡೋಣ. ಯಾಕಂದ್ರ ದುರಂತ, ಯಾಕಂದ್ರ ರಾಯಣ್ಣ ಉತ್ತರ ಕರ್ನಾಟಕದಲ್ಲಿ ಹುಟ್ಲಾರ್ದ ಬೆಂಗಳೂರಲ್ಲಿ ಹುಟ್ಟಿದ್ರ ಶಕ್ತಿ ದೊಡ್ಡದಾಕಿತ್ತು ಅದ್ರದ್ದು. ಆದ್ರ ಕರ್ನಾಟಕದಲ್ಲಿ ಹುಟ್ಲಾರ್ದ ಉತ್ತರ ಭಾರತದಾಗ ರಾಯಣ್ಣ ಹುಟ್ಟಿದ್ರ ಪಾರ್ಲಿಮೆಂಟ್ ಮುಂದೆ ಆತಂದ ಸ್ಟ್ಯಾಚ್ಯೂ ಇರ್ತಿತ್ತು. ನಮ್ದು ಬರ ದುರಂತ, ಕನ್ನಡಿಗರ ದುರಂತ, ಕನ್ನಡಿಗರದಾಗ ಮತ್ತ ಉತ್ತರ ಕರ್ನಾಟಕದ ಇನ್ನೂ ದುರಂತ. ಯಾಕಂದ್ರೆ ರಾಯಣ್ಣ ತನ್ನ ಮನೆಗೆ ತನ್ನ ಹೋರಾಡ್ದವಲ್ಲ, ದೇಶಕ್ಕೋಸ್ಕರ, ತಾಯಿ ಚೆನ್ನಮ್ಮನಿಗೋಸ್ಕರ, ಈ ನಾಡಿನ ಸ್ವತಂತ್ರಕ್ಕಾಗಿ ಗಲ್ಲುಗಂಬ ಏರದ ನಗನಗ ತಾತೇನ ಅಂಜಲಿಲ್ಲ, ಅಳಕ್ಲಿಲ್ಲ. ಆದ್ರೆ ನಾವು ಗಲ್ಲಿಗಂಬ ಇರುವಂಥದ್ದು ಅವಶ್ಯಕತೆ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಷ್ಟು ಸಾಧ್ಯತೆ ಅಷ್ಟು ರಾಯಣ್ಣನ ಸೇವೆ ಮಾಡುವಂಥ ಭಾಗ್ಯ ನಮ್ಮದಾಗ್ಲಿ. ಆದ್ರ ರೋಣದ ಜನತೆ, ದ್ರೋಣಾಪುರದ ಜನತೆಯ ಸಹಕಾರ ಬಹಳ ಅವಶ್ಯ. ಮಾನ್ಯ ಶಾಸಕರು ಎಲ್ಲ ರೀತಿಯಿಂದ ನನಗೆ ಬೆಂಬಲಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಅವರಿಗೂ ಕೂಡ ವೈಯಕ್ತಿಕವಾದಂಥ ಧನ್ಯವಾದ ಸಲ್ಲಿಸ್ತೀನಿ. ಇದು ರಾಯಣ್ಣನ ಕಾರ್ಯಕ್ರಮ, ಯಾವುದು ಜಾತಿಗೆ ಸೀಮಿತವಾದಂಥದ್ದಲ್ಲ, ಧರ್ಮಕ್ಕೆ ಸೀಮಿತವಾದಂಥಲ್ಲ. ರಾಯಣ್ಣ ಅಂದ್ರ ದೇಶದ ಸ್ವಾತಂತ್ರ್ಯ, ಚೆನ್ನಮ್ಮ ಅಂದ್ರ ದೇಶದ ಸ್ವಾತಂತ್ರ್ಯ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಅವಶ್ಯ. ಮಾಧ್ಯಮದ ಸನ್ಮಿತರು ತಮ್ಮೆಲ್ಲ ಸಹಕಾರ ಇರಲಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ರೋಣದಾಗ ಒಂದು ಒಳ್ಳೆ ಕಾರ್ಯಕ್ರಮ ಅನ್ನೋ ಕೀರ್ತಿ ರೋಣ ಪಟ್ಟಣಕ್ಕೆ ಬರಲಿ ಅನ್ನೋದು ಆಸೆ. ನಿಮ್ಮೆಲ್ಲ ಸಲಹೆದ ಮೇಲೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಕೆ ನಾವು ಪ್ರಯತ್ನ ಮಾಡ್ತೀನಿ, ದುಡಿತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಧನ್ಯವಾದ.